ಸೆಲೆಬ್ರಿಟಿಗಳ ಹುಟ್ಟುಹಬ್ಬ ಅಂದ್ರೆ ಸಾಕು, ಅಭಿಮಾನಿಗಳಿಗೆ ಎಲ್ಲಿಲ್ಲದ ಸಂಭ್ರಮ. ತಮ್ಮ ನೆಚ್ಚಿನ ನಟನ ಹುಟ್ಟುಹಬ್ಬಕ್ಕಾಗಿ ತಿಂಗ್ಳಾನ್ಗಟ್ಲೆ ಪ್ಲಾನ್ ಮಾಡಿರ್ತಾರೆ ಅವರ ಅಭಿಮಾನಿಗಳು. ಇದೀಗ ಅಂಥದ್ದೇ ಸಂಭ್ರಮ Sandalwood ನಲ್ಲಿ ಮನೆ ಮಾಡಿದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಬರ್ತ್ಡೇಗೆ ದಿನಗಣನೆ ಆರಂಭ ಆಗಿದೆ. ಅಪ್ಪು ಇಲ್ಲ ಅನ್ನೋ ಈ ನೋವು ಮರೆಸುವಂತಹ ಅಭಿಮಾನಿಗಳು ಮೆರೆಸುವ ರಾಜಕುಮಾರನ ಜಾತ್ರೆಗೆ ಕೌಂಟ್ ಡೌನ್ ಶುರುವಾಗಿದೆ. ಅಲ್ಲದೆ ಫ್ಯಾನ್ಸ್ ಬ್ಯಾಂಡ್ ಬಜಾಯಿಸುವ ಸುದ್ದಿಯೊಂದು ಸಿಕ್ಬಿಟ್ಟಿದೆ. ಆ ಕುರಿತ ಒಂದು ಸ್ಪೆಷಲ್ ಸ್ಟೋರಿ ಬರ್ತಾ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಅಪ್ಪು ಐವತ್ತನೇ ಹುಟ್ಟಿದ ಹಬ್ಬ, ಪವರ್ ಜಾತ್ರೆಗೆ ಇನ್ನೊಂದೇ ವಾರ, ಭಕ್ತ ಗಣಕ್ಕೆ ಕಾದಿದೆ ಕೊಡುಗೆ, ಜೋರಿದೆ ಫ್ಯಾನ್ಸ್ ಸಂಭ್ರಮ ಸಡಗರ. Sandalwood ನ ನಗುಮೊಗದ ಅರಸ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಫ್ಯಾನ್ಸ್ ಡಿಫರೆಂಟ್ ಆಗಿ ಪ್ಲಾನ್ ಮಾಡಿದ್ದಾರೆ. ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಇನ್ನೂ ಅದ್ದೂರಿಯಾಗಿ ಆಚರಿಸಲು ಅಪ್ಪು ಅಭಿಮಾನಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈ ಬರ್ತ್ಡೇ ಸ್ಪೆಷಲ್ ಆಗಿ ಅಪ್ಪು ಸಿನಿಮಾ ಮತ್ತೆ ತೆರೆಗೆ ಬರ್ತಾ ಇದೆ. ಎರಡು ಸಾವಿರದ ಎರಡರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾದ ಅಪ್ಪು ಸಿನಿಮಾ ಇಪ್ಪತ್ಮೂರು ವರ್ಷಗಳ ಬಳಿಕ ಮತ್ತೆ ತೆರೆಗೆ ಬರ್ತಾ ಇದೆ. ಕಳೆದ ವರ್ಷ ಅಪ್ಪು ಬರ್ತ್ಡೇ ಪ್ರಯುಕ್ತ ಜಾಕಿ ಸಿನಿಮಾ ಮತ್ತೆ ತೆರೆ ಮೇಲೆ ತರಲಾಗಿತ್ತು. ತೆರೆ ಮೇಲೆ ಜಾಕಿ ಸಿನಿಮಾ ನೋಡಿ ಕಣ್ತುಂಬಿಕೊಂಡ ಅಭಿಮಾನಿಗಳು ಡಬಲ್ ಹ್ಯಾಪಿ ಆಗಿದ್ರು. ಅದರಲ್ಲೂ ಈ ಬಾರಿ ಅಪ್ಪು ಅವರ ಐವತ್ತನೇ ವರ್ಷದ ಬರ್ತ್ಡೇ, ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರ ಚೊಚ್ಚಲ ಸಿನಿಮಾವನ್ನ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಇದೇ ಹದಿನಾಲ್ಕರಂದು ಮತ್ತೊಮ್ಮೆ ಬೆಳ್ಳಿ ಪರದೆ ಮೇಲೆ ಅಪ್ಪು ಆರ್ಭಟಿಸಲಿದೆ. ಅಪ್ಪು ಹುಟ್ಟುಹಬ್ಬಕ್ಕಾಗಿ ದೊಡ್ಡ ಮಗಳು ಧೃತಿ ಅಮೆರಿಕದಿಂದ ಆಗಮಿಸಿದ್ದಾರೆ. ಅಪ್ಪು ಇದ್ದಿದ್ರೆ ಈ ಐವತ್ತರ ಸಂಭ್ರಮ ಅದ್ಯಾವ ರೀತಿ ನಡೀತಾ ಇತ್ತೋ ಊಹೆಗೂ ನಿಲ್ಕೋದಿಲ್ಲ. ಆದರೆ ಅವರು ಇಲ್ಲ ಅನ್ನೋ ರೀತಿ ಅವರ ಅಭಿಮಾನಿಗಳು ಹಾಗೂ ದೊಡ್ಮನಿಯವರು ಯಾವತ್ತೂ ನಡೆದುಕೊಂಡಿಲ್ಲ. ಅಪ್ಪು ಇಡೀ ಕರುನಾಡಿನ ಮನೆ ಮನಗಳಲ್ಲಿ ಶಾಶ್ವತವಾಗಿ ನೆಲೆಯೂರಿದ್ದಾರೆ. ಅವರ ಸಿನಿಮಾಗಳು, ಹಾಡುಗಳ ಮೂಲಕ ಅವರನ್ನ ಸೆಲೆಬ್ರೇಟ್ ಮಾಡುತ್ತಲೇ ಇದ್ದಾರೆ. ಇನ್ನು ರಾಜ್ಕುಮಾರ್ನ ಐವತ್ತನೇ ವರ್ಷದ ಬರ್ತ್ಡೇ ಅಂಗವಾಗಿ ಅಪ್ಪು ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಆ ದಿನ ರಮ್ಯಾ ಥಿಯೇಟರ್ಗೆ ಬರ್ತಾರೆ ಎನ್ನಲಾಗ್ತಾ ಇದೆ. ಅಪ್ಪು ಬರ್ತ್ಡೇ ಅಂದರೆ ಇಡೀ Sandalwood ಕೂಡ ಒಂದಾಗಿ ಸೆಲೆಬ್ರೇಟ್ ಮಾಡುತ್ತೆ. ಅಭಿಮಾನಿಗಳು ಕೇವಲ ಅವರ ಸ್ಮಾರಕದ ಬಳಿ ಮಾತ್ರವಲ್ಲದೆ ಇಡೀ ಕರ್ನಾಟಕದಾದ್ಯಂತ ವಿವಿಧ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅನ್ನದಾನ, ರಕ್ತದಾನ, ನೇತ್ರದಾನ ಶಿಬಿರಗಳನ್ನು ಮಾಡಿ ಅಪ್ಪು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾರೆ. ಪುನೀತ್ ಅವರ ಹುಟ್ಟುಹಬ್ಬಕ್ಕೆ ಅಪ್ಪು ಚಿತ್ರ ಮತ್ತೆ ತೆರೆಗೆ ಬರ್ತಿರೋದು ಅಭಿಮಾನಿಗಳ ಸಂಭ್ರಮವನ್ನು ದ್ವಿಗುಣಗೊಳಿಸಿದೆ. Dhanu Yalagach, entertainment bureau, Public T V.